ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ತುಂಬ ಜನ ಹೇರ್ ಫಾಲ್ ಆಗ್ತಿದೆ, ಒಂದು ಬೆಸ್ಟ್ ಹೇರ್ ಆಯಿಲ್ನ ಹೇಳಿ ಅಂತ ಹೇಳ್ತಾ ಇದ್ರಿ. ಹಿಂದಿನ ವಿಡಿಯೋದಲ್ಲೂ ಕೂಡ ತುಂಬ ಹಾಕಿದ್ದೀನಿ, ಹೇರ್ ಆಯಿಲ್ ಕೂಡ ಹೇರ್ ಪ್ಯಾಕ್ ಆಗಲಿ ಕೂಡ ತುಂಬ ಹಾಕಿದ್ದೀನಿ. ಸೊ ಇದು ಕೂಡ ಒಂದು ಬೆಸ್ಟ್ ಹೇರ್ ಆಯಿಲ್ ಅಂತಲೇ ಕೂಡ ಹೇಳ್ಬೋದು. ನೀವು ಇದನ್ನು ಫ್ರೆಶಾಗಿ ಕೂಡ ಮಾಡಿಕೊಂಡು ಅಪ್ಲೈ ಮಾಡ್ತಾ ಹೋಗ್ಬೋದು. ಸೊ ಒಂದು ಮಂತು ಕೂಡ ಸ್ಟೋರ್ ಮಾಡಿಕೊಂಡು ಕೂಡ ಅಪ್ಲೈ ಮಾಡ್ತಾ ಹೋಗ್ಬೋದು. ಸೊ ಇದು ಹೇಗೆಲ್ಲ ಮಾಡ್ಬೋದು, ಏನೆಲ್ಲ ಬೇಕು, ಮತ್ತು ಇದನ್ನು ಎಷ್ಟು ಮಂತ್ ಯೂಸ್ ಮಾಡ್ಬೋದು, ಎಷ್ಟು ಮಂತ್ ಆದಮೇಲೆ ನಮಗೆ ರಿಸಲ್ಟ್ ಸಿಗುತ್ತೆ, ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲು ನೀವು ಇಲ್ಲಿ ಯಾವುದೇ ರೀತಿ ಜಾರನ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಅದರಲ್ಲಿ ಖಾರ ಆ ಥರ ಎಲ್ಲ ರುಬ್ಬಿರಬಾರ್ದು. ಸೊ ಫ್ರೆಶ್ ಆಗಿರುವಂಥ ಒಂದು ಜಾರನ್ನ ತೊಗೊಂಡು ಅದಕ್ಕೆ ಎರಡು ವೀಳ್ಯದೆಲೆ, ಹಾಗೆ ಒಂದು ನಾಲ್ಕರಿಂದ ಒಂದು ಮೂರು ಕಡ್ಡಿಯಷ್ಟು ಕರಿಬೇವು, ಅದನ್ನು ನೀಟಾಗಿ ಎಲೆ ಮಾತ್ರ ಹಾಕಬೇಕು. ಸೊ ಆಮೇಲೆ ಒಂದು ದಾಸವಾಳದ್ದು ಎಲೆ, ಯಾವುದೇ ದಾಸವಾಳ ಹೂವಿನ ಎಲೆ ಆದರೂ ಪರವಾಗಿಲ್ಲ. ಸೊ ದಾಸವಾಳ ಎಲೆ ಒಂದು ಐದರಿಂದ ಒಂದು ನಾಲ್ಕು ಹಾಕಿಬಿಟ್ಟು ಅದಕ್ಕೆ ಆಲೋವೆರಾನ ನೀಟಾಗಿ ಕಟ್ ಮಾಡಿ ಹಾಕಬೇಕು. ಈ ನಾಲ್ಕು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ಅದೊಂದು ಪೇಸ್ಟ್ ಥರ ಆಗುತ್ತೆ. ಇಲ್ಲೇ ನೀವು ನೋಡ್ಬೋದು ಒಂದು ಪೇಸ್ಟ್ ಥರ ಆಗಿದೆ. ಸೊ ಇದನ್ನು ನೀವು ಎಣ್ಣೆನ ಒಂದು ತಪ್ಪಲಿಗೆ ಕಾಯೋಕ್ಕಿಡಬೇಕು. ಸೊ ಅದರಲ್ಲೂ ಕೂಡ ನೀವು ಯಾವುದೇ ರೀತಿ ಖಾರ ಐಟಮ್ ಯೂಸ್ ಮಾಡಿರ್ಬೋದು. ಅಂದರೆ ನೀವೊಂದು ಕಾಫಿ, ಟೀ ಆ ಥರ ಯೂಸ್ ಮಾಡ್ತೀರ. ಸೊ ಆ ಪಾತ್ರೆ ಅಂಥದ್ರಲ್ಲಿ ನೀವು ಈ ಥರ ಆಯಿಲ್ನ ಯೂಸ್ ಮಾಡಿಬಿಟ್ಟು ಒಂದು ಆಯಿಲ್ನ ಮಾಡ್ಕೋಬೋದು. ಸೊ ನಾನು ಒಂದು ಇವತ್ತು ಆಲ್ಮೋಸ್ಟ್ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ. ಸೊ ಆಯ್ ಆಯಿಲ್ ತುಂಬ ಇತ್ತು. ಸೊ ಹಾಗಾಗಿ ನಾನು ಮಾ ವೀಡಿಯೋ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಸೊ ಇವತ್ತಿಗೆ ನಾನು ತೋರಿಸ್ತಾ ಇದ್ದೀನಿ. ನಾನು ಕಾಲು ಲೀಟ್ರಷ್ಟು ಎಣ್ಣೆ ಹಾಕಿದ್ದೀನಿ ನೋಡ್ಬೋದು. ಸೊ ಅದಕ್ಕೆ ಈ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನೀವು ಇವಾಗ ಏನು ಕಾಲು ಲೀಟ್ರ್ ನಾನು ಕಾಲು ಲೀಟ್ರ್ ಆಯಿಲಿಗೆ ಅಂತ ಮಾಡಿದ್ದೀನಿ. ಸೊ ನೀವು ಅರ್ಧ ಲೀಟ್ರ್ ಈ ಏನು ಪೇಸ್ಟ್ ಮಾಡಿದ್ದೀನಿ ರೆಡಿನ ಅದನ್ನು ಅರ್ಧ ಡಬಲ್ ಆ ಥರ ಮಾಡ್ಕೊತಾ ಹೋಗಿ. ಸೊ ಈ ಥರ ಆಯಿಲಿಗೆ ಈ ಆಯಿಲ್ ಸ್ವಲ್ಪ ಸ್ವಲ್ಪ ಕುದಿ ಬಂದ ಮೇಲೆ ಆಯಿಲ್ ಒಂದು ಬಿಸಿಯಾಗಿರೋ ಥರ ಕಾಣಿಸ್ತಲ್ಲ, ಸೊ ಬಿಸಿ ಬಂದ ಮೇಲೆ ಈ ಥರ ಈ ಪೇಸ್ಟ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಅದು ಕಂದು ಬಣ್ಣಕ್ಕೆ ಬರಬೇಕು. ಅಲ್ಲಿ ಕನ್ವರ್ಟ್ ಆದಮೇಲೆ ಅದು ಆಯಿಲ್ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈ ಥರ ಕಂದು ಬಣ್ಣಕ್ಕೆ ಬರುತ್ತೆ ನೋಡಿ. ಈ ಥರ ಫುಲ್ಲು ಬಂದ ಮೇಲೆ ಲಾಸ್ಟಿಗೆ ತೋರಿಸಿ. ಸೊ ಈ ಜಲ್ಲಿ ಜಲ್ಲಿ ಥರ ಆಗ್ತೈತಲ್ಲ, ಸೊ ಅದು ಫುಲ್ಲು ಕಂಪ್ಲೀಟಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಸೊ ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಈ ಥರ ಫುಲ್ ಆದಮೇಲೆ ಫುಲ್ ಅದು ಗ್ರೀನಿನ ಗ್ರೀನ್ ಆಗಿರುತ್ತೆ. ಸೊ ಅದು ಫುಲ್ ಬ್ರೌನ್ ಆಗಿರುತ್ತೆ. ಆ ಏನು ಅಂಶ ಇರುತ್ತೋ ಆ ಪೇಸ್ಟಲ್ಲಿ ಅದೆಲ್ಲ ಫುಲ್ ಎಣ್ಣೆಗೆ ಬಿಟ್ಟಿರುತ್ತೆ. ಸೊ ಅದನ್ನು ನೀವು ಒಂದು ಗ್ಲಾಸ್ ಬಾಟಲ್ ಆ ಥರ ಸ್ಟೋರ್ ಮಾಡಿ ಇಟ್ಕೊಂಡು ನೀವು ಯೂಸ್ ಮಾಡ್ತಾ ಬರ್ಬೋದು. ಸೊ ಪ್ಲಾಸ್ಟಿಕ್ ಆ ಥರ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಫುಲ್ ತಣ್ಣಗಾದಮೇಲೆ ಈ ಥರ ಒಂದು ಕಾಟನ್ ಬಟ್ಟೆ ನೀಟಾಗಿ ತೊಳೆದು ಒಣಗಿರುವಂಥ ಕಾಟನ್ ಬಟ್ಟೆಗೆ ಈ ಥರ ಆ ಕಾಟನ್ ಬಟ್ಟೆ ಮೇಲೆ ನೀಟಾಗಿ ಆ ಪೇಸ್ಟ್ನ ಹಾಕಿಬಿಟ್ಟು ನೀಟಾಗಿ ಹಿಂಡಿದ್ರೆ ಆಯಿಲ್ ಬರುತ್ತೆ.
ಈ ಥರ ಫೋಲ್ಡೆಲ್ಲ ಮಾಡಿಕೊಂಡು ಸೊ ಇದನ್ನು ಹಿಂಡಿದ್ರೆ ಆಯಿಲ್ ಥರ ಬರುತ್ತೆ, ನೀವೇ ನೋಡ್ಬೋದು. ಸೊ ಹಿಂಗೆ ಆಯಿಲು ಸ್ಟೋರ್ ಮಾಡಿ ಇಟ್ಕೊಂಡು ನೀವು ಒನ್ ಮಂತ್ ಯೂಸ್ ಮಾಡ್ಬೋದು. ಸೊ ತುಂಬ ಲಾಂಗ್ ಲೆಂತಿಯಾಗೆಲ್ಲ ಇಟ್ಕೊಂಡು ಸ್ಟೋರ್ ಮಾಡೋಕ್ಕೆ ಹೋಗಬೇಡಿ, ಅದು ವ್ಯಾಲಿಡಿಟಿ ಅಷ್ಟೇ. ಸೊ ನ್ಯಾಚುರಲಾಗಿ ಯೂಸ್ ಮಾಡೋದು. ಸೊ ಹಾಗಾಗಿ ನೀವು ಡೈಲಿ ಫ್ರೆಶ್ ಫ್ರೆಶಾಗಿ ಯೂಸ್ ಮಾಡ್ತಾ ಹೋದರೂ ಕೂಡ ಆಗುತ್ತೆ. ಸೊ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡು ಅದೇನು ಕಾಟನ್ ಬಟ್ಟೆಲಿ ನೀವು ಹಿಂಡ್ಕೊಂಡಿರೋದು ಆ ಕಾಟನ್ ಬಟ್ಟೆಲಿ ಸ್ವಲ್ಪ ಯೂಸ್ ಮಾಡಿ. ಫಸ್ಟ್ ಡೇ ನಿಮಗೆ ಅದು ಸಿಗುತ್ತೆ. ಸೊ ನೆಕ್ಸ್ಟ್ ಡೇಯಿಂದ ಸಿಗಲ್ಲ, ಬರೀ ಆಯಿಲ್ ಮಾತ್ರ ಸಿಗುತ್ತೆ. ಸೊ ಫಸ್ಟ್ ಡೇ ನೀವು ಈ ಥರ ನೀಟಾಗಿ ಭಾಗ ಭಾಗ ಮಾಡಿ ಆ ಬಟ್ಟೆಲಿ ನೀಟಾಗಿ ಅಪ್ಲೈ ಮಾಡ್ತಾ ಹೋಗಿ. ಫಸ್ಟ್ ಡೇ ಮಾತ್ರ ನಿಮಗೆ ಈ ಥರ ಬಟ್ಟೆಲಿ ಆ ಒಂದು ಏನು ಪುಡಿ ಇರುತ್ತೋ ಅದು ಸಿಗುತ್ತೆ. ಸೊ ನೆಕ್ಸ್ಟ್ ಡೇಯಿಂದ ಸಿಗಲ್ಲ. ಸೊ ಹಾಗಾಗಿ ಫಸ್ಟ್ ಡೇ ಅದನ್ನು ನೀಟಾಗಿ ಒಂದು ಎಣ್ಣೆಗೆ ಡಿಪ್ ಮಾಡಿಬಿಟ್ಟು ನೀಟಾಗಿ ಅಪ್ಲೈ ಮಾಡಿ. ನೆಕ್ಸ್ಟ್ ಡೇಯಿಂದ ಬರೀ ಆಯಿಲ್ನ ಅಪ್ಲೈ ಮಾಡ್ತಾ ಹೋಗಿ. ಈ ಥರ ಭಾಗ ಭಾಗ ಮಾಡಿಬಿಟ್ಟು ನೀಟಾಗಿ ಅಪ್ಲೈ ಮಾಡಿ. ಅಪ್ಲೈ ಆದಮೇಲೆ ನೀಟಾಗಿ ಒಂದು ಸಲ ಮಸಾಜ್ ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ ಸಿಗುತ್ತೆ. ಈ ಬಟ್ಟೆಲಿ ಹಚ್ಚೋದ್ರಿಂದ ನೀಟಾಗಿ ಬುಡಕ್ಕೋಗಿ ನೀಟಾಗಿ ಸೇರ್ತಾ ಹೋಗುತ್ತೆ. ಫುಲ್ ಗ್ರೀನಾಗಿದೆ ಆಯಿಲು. ನೀವು ಈ ಆಯಿಲ್ನ weekly one two times use ಮಾಡ್ತಾ ಬಂದರೆ ತುಂಬ ಚೆನ್ನಾಗಾಗುತ್ತೆ. ಅಂದರೆ ತ್ರೀ ಡೇಸಿಗೆ ಒಂದು ಸಲ ಆ ಥರ ಯೂಸ್ ಮಾಡ್ತಾ ಬನ್ನಿ. Weekly one two times two times oil use ಮಾಡಿ ಒನ್ ಟೈಮ್ ಹೇರ್ ಪ್ಯಾಕ್ ಆ ಥರ ಹಾಕ್ತಾ ಬನ್ನಿ. ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗ್ತಾ ಹೋಗುತ್ತೆ. ಹಾಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನು ನೀವು ನೈಟ್ ಅಪ್ಲೈ ಮಾಡಿಬಿಟ್ಟು ಮಾರ್ನಿಂಗ್ ಕೂಡ ವಾಶ್ ಮಾಡ್ಬೋದು, ಇಲ್ಲಾಂದರೆ ಒಂದು ಫೋರ್ ಅವರ್ಸ್ ಬಿಟ್ಟು ಕೂಡ ನೀವು ವಾಶ್ ಮಾಡ್ತಾ ಹೋಗ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಬೆಸ್ಟ್ ಹೇರ್ ಆಯಿಲ್ ಅಂತಲೇ ಕೂಡ ಹೇಳ್ಬೋದು. ಆಲ್ಮೋಸ್ಟ್ ನಾನು ತೋರಿಸೋದೆಲ್ಲ ಬೆಸ್ಟು. ನಾನು ಆಲ್ಮೋಸ್ಟ್ ಹೇರ್ ಗ್ರೋತಿಗೆ ಇದನ್ನು ಕೂಡ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕೂಡ ರಿಸಲ್ಟ್ ಸಿಕ್ಕಿದೆ. ಹಾಗೆ ವೈಟ್ ಹೇರ್ಸ್ ಯಾರಿಗೆಲ್ಲ ಇದು ತುಂಬ ಬ್ಲ್ಯಾಕ್ ಆಗೋಕ್ಕೆ ತುಂಬ ಟ್ರೈ ಮಾಡುತ್ತೆ ಇದು. ಹಾಗಾಗಿ ತುಂಬ ಅಂದರೆ ತುಂಬ ಬೆಸ್ಟ್ ಹೇರ್ ಆಯಿಲು ಅನಿಸುತ್ತೆ. ನನಗೂ ತುಂಬ ಇಷ್ಟ ಆಯ್ತು ಈ ಹೇರ್ ಪ್ಯಾ ಹೇರ್ ಆಯಿಲು ಯೂಸ್ ಮಾಡಿದ್ಮೇಲೆ. ಹೇರ್ ಹೇರ್ ತುಂಬ ಸಿಲ್ಕಿ ಆ್ಯಂಡ್ ಶೈನಿ ಸ್ಮೂತ್, ತುಂಬ ಅಂದರೆ ತುಂಬ ಚೆನ್ನಾಗಿ ಆಯ್ತಾ ಹೋಗುತ್ತೆ. ಸೊ ನಾನು ಒಂದು ನಾಲ್ಕೈದು ಅಂದರೆ ಆಯಿಲ್ ಥರ ಕೊಟ್ಟು ತೋರಿಸಿದ್ದೀನಿ. ಸೊ ಅದರಲ್ಲಿ ನಿಮಗೆ ಯಾವುದು ನಿಮ್ಮ ಹೇರಿಗೆ ಸೆಟ್ ಆಗುತ್ತೋ ಸೊ ಅದನ್ನು ಯೂಸ್ ಮಾಡ್ತಾ ಹೋಗ್ಬೋದು. ಆಲ್ಮೋಸ್ಟ್ ನಾನು ಇದನ್ನು ಏನು ಹೇರ್ ಆಯಿಲ್ ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ಎಲ್ಲ ಹೇರ್ ಆಯಿಲ್ ಕೂಡ ನನಗೆ ತುಂಬ ಚೆನ್ನಾಗಿ ಸೆಟ್ ಆಗ್ತಾ ಹೋಯಿತು. ಸೊ ಆಯಿಲ್ ಅಪ್ಲೈ ಮಾಡಾದ್ಮೇಲೆ ನೀವು ಯಾವುದೇ ಕಾರಣಕ್ಕೂ ಬಾಚಣಿಗೆ ಯೂಸ್ ಮಾಡಬಾರ್ದು ಹೇರ್ ವಾಶ್ ಆಗೋ ತನಕ. ಒಂದು ಟೂ ಡೇಸ್ ಬಿಡ್ತೀನಿ ಅಂದರೆ ನೆಕ್ಸ್ಟ್ ಡೇ ನೀವು ಹೇರ್ನ ಅಂದರೆ ತಲೆ ಬಾಚ್ಬೋದು. ಸೊ ನೆಕ್ಸ್ಟ್ ಡೇ ವಾಶ್ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಬಾಚಣಿಗೆನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಈ ಥರ ಲೂಸಾಗಿ ಜಡೆ ಹಾಕ್ಕೊಂಬಿಟ್ಟು ಅಂದರೆ ಟೂ ಡೇಸ್ ಆದ ಅಂದರೆ ನೆಕ್ಸ್ಟ್ ಡೇ ಒಂದು ನೈಟ್ ಬಿಟ್ಟು ಮಾರ್ನಿಂಗ್ ಎದ್ದು ವಾಶ್ ಮಾಡೋ ಮಾಡ್ತಿರಲ್ಲ, ಸೊ ಆವಾಗ ವಾಶ್ ಮಾಡಿಬಿಟ್ಟು ಫುಲ್ಲು ತಲೆ ಒಣಗಿದ ಮೇಲೆ ನೀವು ಬಾಚಣಿಗೆನ ಹಾಕ್ಬೋದು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದೇ ಥರ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ವೆಯ್ಟ್ ಗೇನ್ ಬಗ್ಗೆ, ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ. ಸೊ ಅದು ಮೊಟ್ಟೆಯಿಂದ ಮಾಡಿದ್ದನ್ನು ಹಾಕಿದ್ದೀನಿ. ಸೊ ಇನ್ನು ಬೇರೆ ಥರ ವೆಯ್ಟ್ ಗೇನ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ಹಾಕ್ತೀನಿ. ಸೊ ಈ ವಿಡಿಯೋಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, take care, bye, love you all.